ನಮಸ್ಕಾರ. ಏನ್ರಿ ಈ ಗಿರೀಶ್ ಮಟ್ಟಣ್ಣನ ಕತೆ? ದಿನಾ ಒಂಥರ ಕತೆ ಎಬ್ಸಕ್ ಶುರು ಮಾಡಿದ ಅಲ್ಲಿ. ನಿನ್ನೆ SIT ಕಚೇರಿಗೆ ಹೋದಂತ, ಅಲ್ಲಿ ನಾನು ಸಾಕಷ್ಟು ದಾಖಲಾತಿಗಳನ್ನ ಕೊಟ್ಟು ಬಂದನಿ ಅಂತ ಹೇಳಿದ. ಮತ್ತ ಆ ಗಿರೀಶ್ ಮಟ್ಟಣ್ಣ ಹೇಳ್ತಾನ, SIT ಅವ್ರು ತುಂಬಾ ಚೆನ್ನಾಗಿ ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದಾರೆ, ನಮಗ್ ನ್ಯಾಯ ಸಿಕ್ಕೇ ಸಿಗತ್ತೆ ಅನ್ನೋ ಕಾನ್ಫಿಡೆನ್ಸ್ ಒಳಗದಾರ ಅವ್ರು. ಮೊನ್ನೆ ಅವ್ರ ಕಡೆ ಒಬ್ಬ ವಕೀಲರು ಹೇಳ್ತಾರ, ನೀವು ಸುಪ್ರೀಂ ಕೋರ್ಟ್ನಲ್ಲಿ ಕೇಸ್ ಗೆದ್ದವ್ರ ತರ ಸಂಭ್ರಮಿಸಬೇಡ್ರಿ, ಅಭಿ ಪಿಕ್ಚರ್ ಬಾಕಿ ಹೇ ಅಂತ ಹೇಳ್ತಾರ. ಈ SIT investigation ಯಾವ ದಿಕ್ಕಿನಲ್ಲಿ ಹೋಗ್ತಾ ಇದೆ ಅನ್ನೋದು ಗೊತ್ತಾಗತ್ತಿಲ್ಲ. ಇಷ್ಟೆಲ್ಲ ರಾದ್ಧಾಂತಗಳನ್ನ ಮಾಡಿ, ಸುಳ್ಳು ಕಟ್ಟು ಕತೆಗಳನ್ನ ಸೃಷ್ಟಿಸಿ, ಅದಕ್ಕೆ ಸಾಕ್ಷಿಗಳನ್ನ ಸೃಷ್ಟಿಸಿ, ಅವ್ರಿಗೆ ಕಾನೂನಿನ ಭಯನೂ ಇಲ್ವಾ? ಅಲ್ಲ, ಧರ್ಮಸ್ಥಳ ಅನ್ನೋ ಶ್ರದ್ಧಾ ಕೇಂದ್ರದಲ್ಲಿ ಅಷ್ಟೊಂದು ಅವ್ಯವಹಾರ ಅಕ್ರಮಗಳು ನಡೆದಿವೆ ಅಂತ ಇವ್ರು ಹೇಳ್ತಾರಲ್ಲ, ಆ ಒಂದಕ್ಕೂ ಇವರು ಸಾಕ್ಷಿಗಳನ್ನ ಕೊಡ್ತಾ ಇಲ್ಲ. ಅದ್ಯಾವುದೋ ವೇದವಲ್ಲಿ ನಾಗವಲ್ಲಿ ಅಂತ ಒಂದ್ 2-3 ಕೇಸ್ಗಳನ್ನ ಹಿಡ್ಕೊಂಡು ಇಷ್ಟೆಲ್ಲ ಅವಾಂತರಗಳನ್ನ ಮಾಡಿ, ಟ್ಯಾಕ್ಸ್ ಪೇಯರ್ ಹಣವನ್ನ ಖರ್ಚು ಮಾಡಿ, ಅಲ್ಲಿ 18-20 ಕೆರೆಗಳಷ್ಟು ದೊಡ್ಡ ಗುಂಡಿಗಳನ್ನ ಅಗದ್ರು ಏನು ಸಿಕ್ಕಿಲ್ಲ. ಜನಗಳಿಗೆಲ್ಲ ತಿಳಿತಾ ಇದೆ ಇದೊಂದು ದೊಡ್ಡ ಷಡ್ಯಂತ್ರ ಅಂತ. ಇದ್ರ ಬಗ್ಗೆ ಮಾತ್ರ ಸರ್ಕಾರ ಮೌನ. ಯಾಕೆ ಸರ್ಕಾರ ಯಾರನ್ನು ಉಳಿಸ್ಕೊಳ್ಳೋಕ್ಕೋಸ್ಕರ ಈ ರೀತಿ ದ್ವಂದ್ವ ನೀತಿಯನ್ನ ಅನುಸರಿಸ್ತಾ ಇದೆ? ಅಲ್ಲ, ಈ ಗಿರೀಶ್ ಮಟ್ಟಣ್ಣ ದಿನಾ ಫೇಸ್ಬುಕ್ ಯೂಟ್ಯೂಬ್ ನಲ್ಲಿ ಲೈವ್ ಬಂದು ಯಾವುದೋ ಮಾಹಿತಿ, ಈ ಮಾಹಿತಿ, ಆ ಮಾಹಿತಿ, ಸುಡುಗಾಡು ಮಾಹಿತಿ, ಶುಂಠಿ ಮಾಹಿತಿ ಅಂತ ಏನೇನೋ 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 ಹೇಳ್ತಾ ಮತ್ತು ಈ ಕೇಸ್ಗಳನ್ನ ಧರ್ಮಸ್ಥಳದ ವಿರುದ್ಧ ಜೀವಂತವಾಗಿ ಇಡೋಕೆ ಪ್ರಯತ್ನ ಮಾಡ್ತಾ ಇದ್ದಾನಲ್ಲ. ಹಾಗಾದ್ರೆ ಸರ್ಕಾರ ಏನ್ ಮಾಡ್ತಾ ಇದೆ? ಇದಕ್ಕೊಂದು ಬೇಗ ತಾರ್ಕಿಕ ಅಂತ್ಯ ಕಾಣಿಸ್ಬೇಕು ಅಂತ ಅನಿಸ್ವಲ್ದ? ಸ್ವಾಮಿ, ಜನ ಎಚ್ಚರಾಗಿದ್ದಾರೆ. ಇವರ ಯಾವ ಷಡ್ಯಂತರವೂ ನಡೆಯೋದಿಲ್ಲ, ನಡೆಯೋಕೆ ಯಾರು ಬಿಡೋದು ಇಲ್ಲ. ಪಾಪ ಸುಜಾತ ಭಟ್ ಅನ್ನೋರು ನನ್ನ ಆಸ್ತಿ ವ್ಯಾಜ್ಯ ಐತಿ ಅಂತ ಕಾಸಿ ಇವ್ರ ಕಡೆ ಕಂಪ್ಲೇಂಟ್ ತೊಗೊಂಬಂದ್ರ, ಆ ಅಜ್ಜಿಗೆ ಯಾವ್ಯಾವುದೋ ಆಮಿಷಗಳನ್ನ ಒಡ್ಡಿ ಇವರು ತಮ್ಮ ಲಾಭಕ್ಕಾಗಿ ಉಪಯೋಗ ಮಾಡ್ಕೊಂಡ್ರಲ್ಲ. ಇವತ್ತು ಆ ಅಜ್ಜಿ ಕತೆ ಏನಾಗಿದೆ? ಕೆಲವೊಂದಷ್ಟು ದಿನಗಳ ಹಿಂದೆ SP ಕಚೇರಿಗೆ ಅವರು ಕಂಪ್ಲೇಂಟ್ ಕೊಡೋಕ ಬಂದಾಗ ಕಾರಿನಲ್ಲಿ 3-4 ವಕೀಲರು, ಯೂಟ್ಯೂಬ್ ಚಾನಲ್ದವರು ಎಲ್ಲರೂ ಇದ್ರು. ಇವತ್ತು ಆ ಅಜ್ಜಿ ಒಬ್ಬಳೇ ಇದೆ ಪಾಪ. ಆ ಅಜ್ಜಿನೂ ಅನುಭವಿಸ್ಬೇಕು. ಅಂದ್ರೆ ಮುಂದೆ ಇಂಥ ಕುತಂತ್ರಗಳಲ್ಲಿ ಸಿಕ್ಕಾಕೊಳ್ಳೋಕೆ ಯಾರಾದ್ರೂ ಹೆದರಬೇಕು. ಈ ರೀತಿ ಸುಳ್ಳು ಸುದ್ದಿಗಳನ್ನ ಹಬ್ಸೋಕೆ ಭಯ ಭಯ ಪಡ್ಬೇಕು. ಆಮೇಲೆ ಆ ಚಿನ್ನಯ್ಯನನ್ನ ಕರ್ಕೊಂಬಂದ್ರು. ಪಾಪ ಅವನೆಲ್ಲೋ ದಿನಗೂಲಿ ಕೆಲಸ ಮಾಡ್ಕೊಂತ ಇದ್ದ ಮನುಷ್ಯ. ಅವನನ್ನ ಕರ್ಕೊಂಬಂದು ಅವನನ್ನ ಬ್ರೈನ್ ವಾಶ್ ಮಾಡಿ ನೂರಾರು ಸಾವಿರಾರು ಹೆಣಗಳನ್ನ ಹೂತ್ ಹಾಕಿದ್ದನ್ನ ತೆಗಿತಾನೆ ಅಂತೆಲ್ಲ ಹೇಳಿ ಏನಿವರು ಮಾಡಿದ ನಾಟಕಗಳು. ಅಲ್ಲಿ ಗುಂಡಿ ಅಗಿತಾ ಇದ್ರೆ ಇವ್ರನ್ನ ನೋಡ್ಬೇಕು. ಆ ಗುಂಡಿಯಲ್ಲಿ ಅಷ್ಟು ಸಿಕ್ತು, ಈ ಗುಂಡಿಯಲ್ಲಿ ಇಷ್ಟು ಸಿಕ್ತು. ಇವರೇ ದುಡ್ಡು ಕೊಟ್ಟು ಅನ್ನ ಕೊಟ್ಟು ಸಾಕೊಂಡಿರೋ ಕೆಲವೊಂದಷ್ಟು ಯೂಟ್ಯೂಬ್ ಚಾನೆಲ್ನವರು ಅವ್ರ ಮನೆಯಲ್ಲೇ ವಸ್ತಿ ಇವ್ರದು. ಅಲ್ಲಿಂದನೇ ಲೈವ್ ಬರೋದು, ಅಲ್ಲಿಂದನೇ ಮಾತಾಡೋದು, ಅಲ್ಲಿಂದನೇ ಸುಳ್ಳು ಸುಳ್ಳು ಸುದ್ದಿಗಳನ್ನ ಹಬ್ಸೋದು. ಇವ್ರು ಯಾವ ರೀತಿ ಸುಳ್ಳು ಸುದ್ದಿಗಳನ್ನ ಹಬ್ಸಿದ್ರು, ಅದನ್ನ ನಮ್ಮ ಜನಗಳು ಹೆಂಗ ನಂಬಿದ್ರು ಅಂದ್ರೆ, ಹುಟ್ಟದೇ ಇರುವ ಅನನ್ಯ ಭಟ್ಟನ್ನು ಹುಟ್ಟಿಸಿದ್ರು ನಮ್ ಜನ ನಂಬ್ಕೊಂತ ಬಂದ್ರು. ಇದೇನ್ರಿ ನಮ್ ಧರ್ಮಾಭಿಮಾನ?
ನಮ್ಮ ಧರ್ಮದ ಬಗ್ಗೆ ಇಷ್ಟೇನಾ ನಮಗೆ ನಿಯತ್ತು? ಅಲ್ಲ, ಬೇರೆ ಧರ್ಮದೊಳಗಿದ್ದವ್ರಿಗೂ ಎಲ್ಲ ತಿಳಿತಾ ಇದೆ ಇದೊಂದು ದೊಡ್ಡ ಷಡ್ಯಂತ್ರ ಅಂತ. ಬೇರೆ ಧರ್ಮದವ್ರಿಗೆ ನಮ್ಮ ಧರ್ಮದ ಬಗ್ಗೆ ಇದ್ದಷ್ಟು ಅಭಿಮಾನವೂ ಕೂಡ ನಮ್ಮ ಧರ್ಮದವ್ರಿಗೆ ನಮ್ಮ ಧರ್ಮದ ಮೇಲೆ ಇಲ್ಲ ಅಂದ್ರೆ ಇದು ಯಾವ ಮಟ್ಟದ ಸ್ವರೂಪದ್ದು ಅಂತ ವಿಚಾರ ಮಾಡುವ ಸಂಗತಿ ಇದು. ಹೇಗೆ ಒಂದು ಮರ ಕಡಿಯಕ್ಕೆ ನಾವು ಕೊಡಲಿಯನ್ನು ಉಪಯೋಗಿಸ್ತೇವೆ, ಕೊಡಲಿ ಕಬ್ಬಿಣದ ಆದರೂ ಅದರ ಹಿಂದಿರೋ ಕಾವು ಅದೇ ಮರದ ಅಂಶದ್ದು. ತನ್ನದೇ ಅಂಶವನ್ನ, ತನ್ನದೇ ಧರ್ಮವನ್ನ ಆ ಕಟ್ಟಿಗೆ ಹೇಗೆ ಕೊಡಲಿಗೆ ಕಾವಾಗಿ ಆ ಮರವನ್ನ ಧರೆಗೆ ಉರುಳಿಸ್ತದೋ ಅದೇ ರೀತಿ ನಮ್ಮದೇ ಧರ್ಮದವರು ನಮ್ಮದೇ ಧರ್ಮದ ಅವನತಿಗಾಗಿ ಹವಣಿಸ್ತಾ ಇದ್ದಾರೆ ಅಂತ ಕಾಣಿಸ್ತಾ ಇದೆ. ಇವರೆಲ್ಲ ನಾಳೆ ಉಳಿತಾರ? ಇವತ್ತು ಅಫ್ಘಾನಿಸ್ತಾನದಲ್ಲಿ ಏನಾಗಿದೆ, ಇವತ್ತು ಪಾಕಿಸ್ತಾನದಲ್ಲಿ ಏನಾಗಿದೆ, ಇವತ್ತು ಬಾಂಗ್ಲಾದೇಶದಲ್ಲಿ ಏನಾಗಿದೆ, ಆಫ್ರಿಕಾ ಖಂಡದಲ್ಲಿ ಏನಾಗ್ತಾ ಇದೆ, ಆ ದೇಶಗಳಲ್ಲಿ ನಡೀತಾ ಇರೋ ಘಟನೆಗಳು ನಮ್ಮ ಕಲ್ಪನೆಗಾದ್ರೂ ನಿಲ್ಕತ್ತಾ? ಅವರದ್ದೇ ಧರ್ಮದವರನ್ನ ಅವರದ್ದೇ ಧರ್ಮದವರು ಸಾಯಿಸ್ತಾ ಇದ್ದಾರೆ. ಆದರೆ ಭಾರತದಲ್ಲಿ ಇಂಥ ಮುಸ್ಲಿಂ ಸಹೋದರರು
ಮಂಜುನಾಥ ಸ್ವಾಮಿ ನಮಃ. ಅಪಪ್ರಚಾರ ನಂಬುವುದು ಇದು ಒಂದು ನನ್ನ ಪ್ರಕಾರ ಮೂರ್ಖತನ ಅಂತ ನಾನು ಹೇಳಲಿಕ್ಕೆ ಭಾವಿಸ್ತಾ ಇದ್ದೀನಿ. ಯಾರೋ ಒಬ್ಬನು ಹೇಳ್ತಾನ ಅಂದ್ರೆ ಅದನ್ನ ನಂಬುವುದು ಅಷ್ಟೇ ಎಷ್ಟು ಸರಿ ಅಂತ ನಾನು ಇವತ್ತಿನ ದಿವಸ ಹೇಳ್ತಾ ಇದ್ದೀನಿ. ಇನ್ನು ಒಬ್ಬನು ಸಮೀರನವನು ಯಾವ ಏನೋ ಒಂದು ಕುತಂತ್ರದಿಂದ ಈ ವಿಡಿಯೋ ಮಾಡಿರಬಹುದು. ಆದ್ರೆ ಹಿಂದೂಗಳು ನಂಬೋರು ನೀವೆಂತವ್ರು, ನಮ್ಮ ಸಾಬರಿನಂತವ್ರು ನಂಬೋರು ನೀವೆಂತವ್ರು? ನಿಮ್ಮ ಧರ್ಮದ ಬಗ್ಗೆ ನಿಮ್ಗೆ ಕಾಳಜಿ ಬೇಕೇನ್ ಬೇಡ? ನಿಮ್ಮ ಧರ್ಮದ ಬಗ್ಗೆ ನಿಮ್ಗೆ ಅಭಿಮಾನ ಬೇಕೇನ್ ಬೇಡ? ನೀವು ಈ ಧರ್ಮಸ್ಥಳದ ಬಗ್ಗೆ ಏನ್ ಕೆಟ್ಟದಾಗಿ ಕೆಲವೊಂದು ಟೀಕೆಗಳನ್ನ ಮಾಡ್ತಾ ಇದ್ದಾರೆ, ಅವರಿಗೆ ದೇವರು ಸುಮ್ಮನೆ ಬಿಡುವುದಿಲ್ಲ.
ಅನ್ನೋ ಔದಾರ್ಯವನ್ನು ಮೆರಿತಾ ಇದ್ದಾರೆ. ಧರ್ಮಸ್ಥಳದ ಸುತ್ತಮುತ್ತಲಿರುವ ಕೆಲವೊಂದಷ್ಟು ಮುಸ್ಲಿಮರು, ಅದೇ ರೀತಿ ಧರ್ಮಸ್ಥಳ ಸಂಘದಲ್ಲಿ ಸಾಲ ತೆಗೆದುಕೊಂಡಂತಹ ಮಹಿಳೆ ಮುಸ್ಲಿಮರು ಎಲ್ಲರೂ ಧರ್ಮಸ್ಥಳ ಉಳಿಲಿ ಅಂತ ಆಶಿಸ್ತಾ ಇದ್ರೆ, ನಮ್ಮದೇ ಕೆಲವೊಂದಷ್ಟು ಯುವಕರು, ನಮ್ಮದೇ ಧರ್ಮದ ಕೆಲವೊಂದಷ್ಟು ಜನ ಆ ಧರ್ಮಸ್ಥಳವನ್ನ ಮುಗಿಸೋಕ್ ಹಂಗ ಹವಣಿಸಾಕತ್ತಾರ. ಆ ಮುಸ್ಲಿಂ ಸಹೋದರ ಚೀಲದಲ್ಲಿ ಚಪ್ಪಲಿ ಕಟ್ಟಿ ಮುಖಕ್ಕೆ ಹೊಡೆದಂಗ ಹೇಳ್ತಾನ. ಯಾವನೋ ಹೇಳ್ತಾನಂದ್ರ ನೀವು ನಂಬುತ್ತೀರಲ್ಲ. ನಿಮಗೆ ನಿಮಗೆ ಧರ್ಮದ ಬಗ್ಗೆ ಅಭಿಮಾನ ಇಲ್ವಾ? ನಿಮಗೆ ನಿಮ್ಮ ಧರ್ಮದ ಬಗ್ಗೆ ಕಾಳಜಿ ಇಲ್ವಾ? ಸ್ವಾಮಿ ವಿವೇಕಾನಂದರು ಹೇಳ್ತಾರೆ ಒಂದ್ ಕಡೆ, ತನ್ನ ಹುಟ್ಟಿಗೆ ಕಾರಣರಾದ ತಂದೆ ತಾಯಿಯರನ್ನ ಮತ್ತು ತನ್ನ ದೇಶವನ್ನ ಮತ್ತು ತನ್ನ ಮಾತೃ ಧರ್ಮವನ್ನ ಅಪಮಾನಿಸುತ್ತಿರುವುದನ್ನ ನೋಡಿ, ನಾಶಗೊಳಿಸುತ್ತಿರುವುದನ್ನ ನೋಡಿ ಸುಮ್ಮನಿರುವ ವ್ಯಕ್ತಿ ಮನುಷ್ಯನೇ ಅಲ್ಲ, ಅವನು ಮನುಷ್ಯನಾಗಿ ಹುಟ್ಟಲಿಕ್ಕೆ ಯೋಗ್ಯನಲ್ಲ ಅಂತ ಸ್ವಾಮಿ ವಿವೇಕಾನಂದ ಹೇಳ್ತಾರೆ. ಧರ್ಮಸ್ಥಳವನ್ನ ನಾಶ ಮಾಡಿದ್ರೆ ಕೇವಲ ಧರ್ಮಸ್ಥಳ ನಾಶ ಆಗತ್ತಾ? ಆ ಧರ್ಮಸ್ಥಳವನ್ನೇ ನಂಬಿಕೊಂಡು ಕೆಲಸ ಮಾಡ್ತಿರ್ತಕ್ಕಂತಹ ಲಕ್ಷಾಂತರ ಕುಟುಂಬಗಳು ಬೀದಿಗೆ ಬಂದ್ಬಿಡ್ತಾವ. ನಡಿಬೇಕಾಗಿರ್ತಕ್ಕಂತಹ ಕೆಲವೊಂದಷ್ಟು ಧರ್ಮದ ಕಾರ್ಯಗಳು ನಿಂತು ಹೋಗ್ತಾವು. Mahesh Shetty timarody, Girish mattanna, T Jayanth, ಈ ಸಮೀರ್ ಮಿಡಿ ಎಂತ ಪಾಪದ ಕೆಲಸಕ್ಕೆ ಕೈ ಹಾಕಿದ್ದಾರೆ ಅಂತ ನಿಮ್ಗೆ ಏನಾದ್ರೂ ಅಂದಾಜಿದೆಯಾ? ಇವರೆಲ್ಲ ಹೊಟ್ಟೆಗೆ ಅನ್ನ ಉಣ್ಣೋದಿಲ್ಲ, ಇವರು ನಾಶವಾಗೋದಂತೂ ಗ್ಯಾರಂಟಿ. ಈ Mahesh Shetty timarody ಮನೆಯಲ್ಲಿ ಆ ಬುರುಡೆ ಚೆನ್ನಯ್ಯನನ್ನ ಕುಂದಿಸ್ಕೊಂಡು 25 ವಿಡಿಯೋ ಇಂಟರ್ವ್ಯೂ ಮಾಡಿದಾರಂತೆ. ಇದೆಲ್ಲ ಯಾವಾಗ ಮಾಡಿದ್ರು? ಮೊದಲು ಗಿರೀಶ್ ಮಟ್ಟಣ್ಣ ಮತ್ತು Mahesh Shetty timarody, ಸಮೀರ್ MD ನಮಗ್ ಗೊತ್ತೇ ಇಲ್ಲ ಅಂತ ಹೇಳಿದ್ರು.
ಆ ಚಿನ್ನಯ್ಯ ಗೊತ್ತೇ ಇಲ್ಲ ನಮಗೆ, ನಾವು ನೋಡೇ ಇಲ್ಲ ಅಂದ್ರು. ಹಾಗಿದ್ರೆ ಈ 25 ವಿಡಿಯೋಗಳ ಇಂಟರ್ವ್ಯೂ ಹೇಗೆ ಬಂದವು? ಇವಾಗ ಒಂದೊಂದಾಗಿ ಒಂದೊಂದಾಗಿ ಹೊರಗೆ ಬಿಡ್ತಾ ಇದ್ದಾರೆ ಇವರು. ಯಾಕಾಗಿ ಬಿಡ್ತಾ ಇದ್ದಾರೆ ಇವರು? ಈಗ ಪಾಪ ಆ ಚಿನ್ನಯ್ಯನ ಮೇಲೆ ಎಲ್ಲ ಕೇಸುಗಳನ್ನ ಹಾಕಿ ತಾವು ಕೈ ತೊಳ್ಕೊಳ್ಳುವಂತ ವಿಚಾರಕ್ಕದಾರೆ ಇವ್ರು. ಈ ಗಿರೀಶ್ ಮಟ್ಟಣ್ಣ, Mahesh Shetty timarody, ಈ ಸಮೀರ ಇವರೆಲ್ಲ ಹೇಳ್ತಾರಲ್ಲ, ಆ ಬುರುಡೆ ಚಿನ್ನಯ್ಯನ ನಾನು ನಿನ್ನ ಕೊಲ್ತೇನೆ ಅಂತ ಹೇಳಿ ಕಾಸ ಹೆದರ್ಸಿ ಓಡಿಸಿದ್ದಾರೆ ಧರ್ಮಸ್ಥಳದಿಂದ ಅಂತ ಹೇಳ್ತಾರಲ್ಲ ಇವರು. ಆದ್ರೆ ಆ ಚಿನ್ನಯ್ಯನ ಹೆಂಡತಿ ಮೀಡಿಯಾದೊಳಗೆ ಏನು ಹೇಳಿದಾಳೆ ಅಂತ ಕೇಳಿದ್ರ, ಸ್ವಾಮಿ ನಮ್ಮನ್ನ ಯಾರು ಧರ್ಮಸ್ಥಳದಿಂದ ಓಡಿಸೇ ಇಲ್ಲ, ನಾವು ಕೆಲವೊಂದಷ್ಟು ವರ್ಷ ಅಲ್ಲಿ ಕೆಲಸ ಮಾಡಿದ್ದಕ್ಕೆ ಧರ್ಮಸ್ಥಳದವರೇ ಕೆಲವೊಂದಷ್ಟು ನಮ್ಮ ಕೈ ರೊಕ್ಕ ಇಟ್ಟು ನಮ್ಮನ್ನು ಕಳಿಸ್ಕೊಟ್ಟಿದ್ದಾರೆ, ನಮಗೆ ಯಾರದೇ ಒತ್ತಡ ಇರಲಿಲ್ಲ, ಯಾರದೇ ಬೆದರಿಕೆ ಇರಲಿಲ್ಲ ಅಂತ ಆ ಚಿನ್ನಯ್ಯನ ಹೆಂಡತಿನೇ ತನ್ನ ಬಾಯಲ್ಲಿ ಹೇಳ್ತಾ ಇದ್ದಾಳೆ. ಪಾಪ ಆ ಚಿನ್ನಯ್ಯ 3 ತಿಂಗಳಾಯ್ತ್ರಿ ಮನೆಗೆ ಹೋಗದ. ಅಂತ ಅಮಾಯಕರನ್ನ ಕರ್ಕೊಂಡ್ಬಂದು ಇವರು ತಮ್ಮ ವೈಯಕ್ತಿಕ ಲಾಭಕ್ಕಾಗಿ ತಮ್ಮ ಷಡ್ಯಂತ್ರಕ್ಕೆ ಬಳಸ್ಕೊಂಡು ಆ ಚಿನ್ನಯ್ಯನಿಗೆ ದುಡ್ಡಿನ ಆಮಿಷವನ್ನ ಒಡ್ಡಿ 25 ವಿಡಿಯೋಗಳನ್ನ ಮಾಡಿ ಅವುಗಳನ್ನ ಈಗ ಒಂದೊಂದಾಗಿ ಒಂದೊಂದಾಗಿ ಹೊರಗೆ ಬಿಡ್ತಾ ಇದ್ದಾರೆ ಇವರು. ಇದಷ್ಟೇ ಸಾಲದ ಆ ಚಿನ್ನಯ್ಯನ ಮೇಲೆ ಇನ್ನೊಂದು ಕೇಸ್ ಹೋಗೈತಿ. ಅದೇ ಸೌಜನ್ಯ ತಾಯಿ ಕುಸುಮಾವತಿ ತಗೊಂಡು ಹೋಗಿ ಕಂಪ್ಲೇಂಟ್ ಕೊಟ್ರು. ನನ್ನ ಮಗಳ ಅತ್ಯಾಚಾರ ಕೊಲೆ ಗೊತ್ತಿರೋ ಕಾರಣಕ್ಕಾಗಿಯೇ ಆ ಚಿನ್ನಯ್ಯ ಭಯ ಬಿದ್ದು ಧರ್ಮಸ್ಥಳ ಬಿಟ್ಟು ಹೋದ ಅಂತ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಅವನ ಮಂಪರು ಪರೀಕ್ಷೆ ಮಾಡ್ರಿ ಅಂತ ಕಂಪ್ಲೇಂಟ್ ಆದ. ಇವರು ಯಾರ ಕಿವಿ ಹೂ ಇಡ್ತಾ ಇದ್ದಾರೆ? ಇಲ್ಲ ಈ ಕೇಸ್ಗಳನ್ನ ಜೀವಂತವಾಗಿಡಲಿಕ್ಕೆ ಏನಾದ್ರೂ ಪ್ಲಾನ್ ನಡೆದಿದೆಯಾ? ಏನಿದ್ರ ಹಿಂದಿನ ಮರ್ಮ? ಎಲ್ಲೋ ಒಂದು ಕಡೆ ಇವೆಲ್ಲ ಕೇಸ್ಗಳನ್ನ ನೋಡ್ತಾ ಹೋದ್ರೆ, ಸೂಕ್ಷ್ಮವಾಗಿ ಗಮನಿಸ್ತಾ ಹೋದ್ರೆ ಈ ಷಡ್ಯಂತ್ರದ ಹಿಂದೆ ದೊಡ್ಡ ದೊಡ್ಡ ಕೈಗಳೇನಾದರೂ ಇದಾವ? ಈ ಷಡ್ಯಂತ್ರವನ್ನ ಭೇದಿಸಲಿಕ್ಕೆ NIA ಇಂದ ಮಾತ್ರ ಸಾಧ್ಯ. ಈ ಕರ್ನಾಟಕ ಸರ್ಕಾರ ಮೊಸಳೆ ಕಣ್ಣೀರು ಹಾಕೋದನ್ನ ಬಿಟ್ಟು ಮೊದಲು NIA ತನಿಖೆಗೆ ಇದನ್ನು ವಹಿಸ್ಬೇಕು. NIA ED ತನಿಖೆ ಆಗ್ಲೇಬೇಕು. ಇಲ್ಲದೆ ಹೋದ್ರೆ ಈ ಷಡ್ಯಂತ್ರಗಳು ಮತ್ತೊಂಥರ ಕೇಸ್ ತುಂಬರ್ತಾರೆ ಇವರು. ಧರ್ಮಸ್ಥಳದಲ್ಲಿ ನಡೀತಾ ಇರುವಂತಹ ಷಡ್ಯಂತ್ರದ ವಿರುದ್ಧ NIA ED ತನಿಖೆ ಮಾಡದೆ ಅಷ್ಟು ಸುಲಭವಾಗಿ ಈ ಸಮಸ್ಯೆ ಬಗೆಹರಿಯೋದಲ್ಲ. ಈ ತನಿಖೆಗೆ NIAನೇ ಬರಬೇಕು, EDನೇ ಬರಬೇಕು. ನಮಸ್ಕಾರ.